ಓಂ. ವ್ಯಾಸಾಯ ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ನಾವು ಹದಿಮೂರನೇ ಅಧ್ಯಾಯದ ಚಿಂತನೆಯನ್ನು ಪೂರ್ತಿಗೊಳಿಸಿದ್ವಿ. ಯಥಾವತ್ತಾಗಿ ರಾಯರು ರಚನೆ ಮಾಡಿಕೊಟ್ಟಿರುವಂತಹ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹದ ಹದಿಮೂರನೇ ಅಧ್ಯಾಯದ ಶ್ಲೋಕದ ಚಿಂತನೆಯನ್ನು ಮಾಡೋಣ. ಪುರಾಣಿಕರ ಪುಸ್ತಕದಲ್ಲಿ ಹದಿಮೂರನೇ ಅಧ್ಯಾಯಕ್ಕಿಂತ ಪ್ರಾರಂಭದಲ್ಲೇ ಇದೆ. ಯಾರ ಹತ್ರ ಪುಸ್ತಕ ಇಲ್ಲ ನಾನು ಹೇಳ್ತೇನೆ, ನೀವು ವಾಪಸ್ ಹೇಳಿ. ಸಂಸ್ಕಾರಾನ್ ಪ್ರಾಪ್ಯ ಗರ್ಗಾತ್ ಬಹುಶಿಶು ಚರಿತೈಃ ಪ್ರೀಣಯನ್ ಗೋಪಗೋಪೀಃ ವತ್ಸಾನ್ ಧೇನೂಶ್ಚ ರಕ್ಷನ್ ಅಹಿಪತಿ ದಮನೋ ಪಪೌ ಕಾನನಾಗ್ನಿಂ ವಿಪ್ರಸ್ತ್ರೀ ಪ್ರೀತಿಕಾರಿ ಧೃತ ಧರಣಿಧರೋ ಗೋಪಿಕಾಭಿರ್ನಿಶಾಸು ಕ್ರೀಡನ್ ಮಲ್ಲಾಂಶ್ಚ ಕಂಸಂ ನಿಹನತ್ ಉಪಗತೋ ವ್ಯಾತ್ ಸಕೃಷ್ಣಃ ಪುರೀಂ ಸ್ವಾಂ.
ರಾಯರು ಹದಿಮೂರನೇ ಅಧ್ಯಾಯದ ಸಂಗ್ರಹವನ್ನ ಈ ಒಂದು ಶ್ಲೋಕದಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಸಂಸ್ಕಾರ ಪ್ರಾಪ್ಯ ಗರ್ಗಾತ್, ಗರ್ಗಾಚಾರ್ಯರು ಆ ಶಿಶು ಕೃಷ್ಣನಿಗೆ ನಾಮಕರಣ ಮುಂತಾದಂತಹ ಎಲ್ಲ ಸಂಸ್ಕಾರಗಳನ್ನು ಕೂಡ ಮಾಡಿದರು. ಇದಾದ ಮೇಲೆ ಪರಮಾತ್ಮ ಸಾಮಾನ್ಯ ಶಿಶುಗಳು ಯಾವ ರೀತಿಯಾದಂತಹ ಒಂದು ಆಟಗಳನ್ನ ಆಡ್ತಾವೋ ಅದೇ ರೀತಿಯಾಗಿ ಬಹು ಶಿಶು ಚರಿತೈಹಿ, ಶಿಶುಗಳಂತೆ ತಾನು ಕೂಡ ಅನೇಕ ರೀತಿಯಾದಂತಹ ಬಾಲ್ಯ ಲೀಲೆಗಳನ್ನ ತೋರಿಸ್ತಾ ಗೋಪ ಗೋಪೀಹಿ ಪ್ರೀಣಯನ್, ಆ ಗೋಕುಲದ ಎಲ್ಲ ಗೋಪಾಲಕರಿಗೆ ಮತ್ತು ಗೋ ಆ ಗೋಪ ಸ್ತ್ರೀಯರಿಗೆ ಎಲ್ಲರಿಗೂ ಕೂಡ ವಿಶಿಷ್ಟವಾದಂತಹ ಆನಂದವನ್ನ ನೀಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ವತ್ಸಾನ್ ಧೇನುಶ್ಚ ರಕ್ಷನ್, ಕರುಗಳನ್ನ ಮತ್ತು ಧೇನು, ಧೇನು ಅಂತ ಹೇಳಿದ್ರೆ ಹಸುಗಳು, ಆ ಹಸುಗಳನ್ನ ಮತ್ತು ಅವುಗಳ ಕರುಗಳನ್ನ ನಿರಂತರವಾಗಿ ರಕ್ಷಣೆ ಮಾಡ್ತಾ ಇದ್ದ. ಹಾಗೆ ಅಹಿಪತಿ ದಹನಃ, ಅಹಿ ಅಂತ ಹೇಳಿದ್ರೆ ಸರ್ಪಗಳು, ಅಹಿಪತಿ ಅಂತ ಹೇಳಿದ್ರೆ ಆ ಕಾಲಿಯ, ಕಾಲಿಯನನ್ನ ನಿಗ್ರಹ ಮಾಡಿದ. ಅಷ್ಟು ಮಾತ್ರ ಅಲ್ಲ, ಯಪ್ಪಪೌ ಕಾನನಾಗ್ನಿಂ, ಆ ಒಂದು ಕಾಡ್ಗಿಚ್ಚನ್ನ ತಾನು ಪಾನ ಮಾಡಿ ಎಲ್ಲರನ್ನು ರಕ್ಷಣೆ ಮಾಡ್ತಾನೆ. ಹಾಗೇನೆ ವಿಪ್ರಸ್ತ್ರೀ ಪ್ರೀತಿಕಾರಿ, ಆ ಬ್ರಾಹ್ಮಣರ ಪತ್ನಿಯರು ಕೊಟ್ಟಂತಹ ಅನ್ನವನ್ನ ಸ್ವೀಕಾರ ಮಾಡಿ ಅವರಿಗೆ ವಿಶೇಷವಾದಂತಹ ಆನಂದವನ್ನು ಉಂಟು ಮಾಡಿದ. ಇಂದ್ರ ಮಳೆಯನ್ನು ಸುರಿಸಲಿಕ್ಕೆ ಶುರು ಮಾಡಿದಾಗ ಧೃತ ಧರಣಿಧರಾಹ, ಗೋವರ್ಧನ ಪರ್ವತವನ್ನ ಎತ್ತಿ ಹಿಡಿದುಕೊಂಡು ಎಲ್ಲರನ್ನೂ ಕೂಡ ಏಳು ದಿವಸಗಳ ಕಾಲ ರಕ್ಷಣೆ ಮಾಡಿದ. ಅದೇ ರೀತಿಯಾಗಿ ಗೋಪಿಕಾಭಿಹಿ ನಿಶಾಸು ಕ್ರೀಡನ್, ಆ ಗೋಪಿಕಾ ಸ್ತ್ರೀಯರೊಂದಿಗೆ ಆ ರಾತ್ರಿ ಸಂದರ್ಭದಲ್ಲಿ ವಿಶೇಷವಾದಂತಹ ರಾಸಕ್ರೀಡೆಯನ್ನ ಆಡ್ತಾ ಇದ್ದಾನೆ. ಹಾಗೆ ಮಲ್ಲಾಂಶ್ಚ ಕಂಸಂ ನೆಹನತ್, ಆ ಮುಷ್ಟಿಕಾಸುರ ಚಾಣೂರ ಮುಂತಾದಂತಹ ಮಲ್ಲರನ್ನ ಇಪ್ಪತ್ತು ಅಕ್ಷೋಹಿಣಿ ಸೈನ್ಯವನ್ನ ಸಂಹಾರ ಮಾಡಿದ. ಜೊತೆಗೆ ಅದೆಲ್ಲದಕ್ಕೂ ಒಡೆಯನಾದಂತಹ ಕಂಸನನ್ನು ಸಂಹಾರ ಮಾಡಿ ಕೃಷ್ಣ ವಾಪಸ್ ಹ್ಮ್ ಆ ಮಥುರಾ ಪಟ್ಟಣಕ್ಕೆ ಹೋಗಿ ಅವರೆಲ್ಲರನ್ನು ಕೂಡ ಸಂಹಾರ ಮಾಡಿದ. ಇಂತಹ ಕೃಷ್ಣ ಆ ಅವ್ಯಾತ್ ನಮ್ಮನ್ನ ರಕ್ಷಣೆ ಮಾಡಲಿ ಎಂಬುದಾಗಿ ಹದಿಮೂರನೇ ಅಧ್ಯಾಯದ ಒಂದು ಸಾರವನ್ನ ರಾಯರು ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಇಂದು ಹದಿನಾಲ್ಕನೇ ಅಧ್ಯಾಯ ಪ್ರಾರಂಭ. ಕೃಷ್ಣೋ ವಿಮೋಚ್ಯ ಪಿತರೌ ಅಭಿವಂದ್ಯ ಸರ್ವ ವಂದ್ಯೋಪಿ ರಾಮಸಹಿತಃ ಪ್ರತಿಪಾಲನಾಯ ಧರ್ಮಸ್ಯ ರಾಜ್ಯ ಪದವೀಂ ಪ್ರಣಿಧಾಯ ಚೋಗ್ರ ಸೇನೆ ದ್ವಿಜತ್ವಮುಪಗಮ್ಯ ಮುಮೋಚ ನಂದಂ. ಪದಚ್ಛೇದ. ಕೃಷ್ಣಃ ವಿಮೋಚ್ಯ ಪಿತರೌ ಅಭಿವಂದ್ಯ ಸರ್ವವಂದ್ಯಃ ಅಪಿ ರಾಮಸಹಿತಃ ಪ್ರತಿಪಾಲನಾಯ ಧರ್ಮಸ್ಯ ರಾಜ್ಯಪದವೀಂ ಪ್ರಣಿಧಾಯ ಚ ಉಗ್ರಸೇನೆ ದ್ವಿಜತ್ವಂ ಉಪಗಮ್ಯ ಮುಮೋಚ ನಂದಂ. ಇಷ್ಟಾಯಿತು. ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡಿದಂತೆ ನಾರದರು ಆ ಕಂಸನ ಹತ್ರ ಬಂದು ಹೇಳ್ತಾರೆ, ಕಂ ಕೃಷ್ಣನೇ ನಿನ್ನ ಸೋದರ ಅಳಿಯ, ಅವನನ್ನು ಅದಲು ಬದಲು ಮಾಡಿದ್ದರು ಅಂತೆಲ್ಲ ಎಲ್ಲ ವಿಚಾರವನ್ನು ಕೂಡ ಹೇಳ್ತಾರೆ. ಆವಾಗ ಪುನಃ ಈ ವಸುದೇವ ದೇವಕಿಯರನ್ನ ಬಂಧನದಲ್ಲಿ ಇಟ್ಟಿದ್ದ ಅಂತ ಕೇಳಿದ್ವಿ. ಹಾಗಾಗಿ ಕೃಷ್ಣ ತಾಯಿ ಈಗ ಏನ್ ಮಾಡ್ತಾ ಇದ್ದಾನೆ, ಆ ಪಿತರೌ ವಿಮೋಚ್ಯ, ತಂದೆ ತಾಯಿಗಳಿಬ್ಬರು ಕೂಡ ಬಂಧನದಲ್ಲಿ ಇದ್ದರು, ಅವರನ್ನ ಬಂಧನದಿಂದಾಗಿ ಬಿಡಿಸಿದ. ಅದಾದ ಮೇಲೆ ತನ್ನ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದ ಅಂತ ಹೇಳ್ತಾ ಇದ್ದಾರೆ. ವಾಸ್ತವಿಕವಾಗಿ ಪರಮಾತ್ಮ ಸರ್ವೋತ್ತಮ, ಕೃಷ್ಣ ಸರ್ವೋತ್ತಮನಾದಂತಹ ವ್ಯಕ್ತಿ, ಯಾರಿಗೂ ಕೂಡ ನಮಸ್ಕಾರ ಮಾಡುವಂತಹ ಅನಿವಾರ್ಯತೆ ಇಲ್ಲ. ಹಾಗಿದ್ದರೂ ಕೂಡ ಪರಮಾತ್ಮ ಬಲರಾಮನೊಟ್ಟಿಗೆ ಸೇರಿಕೊಂಡು ವಸುದೇವ ದೇವಕಿಯರಿಗೆ ನಮಸ್ಕಾರ ಮಾಡಿದ. ಯಾಕೆ ನಮಸ್ಕಾರ ಮಾಡಿದ ಅಂತ ಹೇಳಿದ್ರೆ, ಸರ್ವವಂದ್ಯೋಪಿ ಧರ್ಮಸ್ಯ ಪ್ರತಿಪಾಲನಾಯ, ಮಕ್ಕಳಾದಂಥವರು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಬೇಕು. ಹಾಗಾಗಿ ತಾನು ವಾಸ್ತವಿಕವಾಗಿ ಸರ್ವವಂದ್ಯ, ಇಡೀ ಜಗತ್ತು ಪರಮಾತ್ಮನಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡುತ್ತೆ. ಹೀಗೆ ತಾನು ಸರ್ವವಂದ್ಯನಾಗಿದ್ದರೂ ಕೂಡ ಧರ್ಮವನ್ನ ಜಗತ್ತಿಗೆ ತೋರಿಸಲಿಕ್ಕೋಸ್ಕರ ತಾನು ಬಲರಾಮನೊಟ್ಟಿಗೆ ಸೇರಿಕೊಂಡು ತನ್ನ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದ. ಅದಾದ ಮೇಲೆ ರಾಜ್ಯ ಪದವೀಂ ಉಗ್ರಸೇನೆ ಪ್ರಣಿಧಾಯ, ಮುಂದೆ ಈಗ ಕಂಸ ಸತ್ತು ಹೋಗಿದ್ದಾನೆ, ರಾಜ್ಯದ ಪಟ್ಟವನ್ನು ಯಾರಿಗೆ ಕಟ್ಟಬೇಕು ಅಂತ ಯೋಚನೆ ಮಾಡಿದಾಗ ವಾಸ್ತವಿಕವಾಗಿ ಅಲ್ಲಿದ್ದವರೆಲ್ಲರೂ ಕೂಡ ಕೃಷ್ಣ ನೀನೇ ರಾಜನಾಗುವಂತ ಪ್ರಾರ್ಥನೆ ಮಾಡಿದರು. ಆದರೆ ಅದು ಧರ್ಮ ಅಲ್ಲ. ಧರ್ಮ ಏನು? ಉಗ್ರಸೇನನಿಗೆ, ಕಂಸನ ತಂದೆಯಾದಂತಹ ಉಗ್ರಸೇನನನ್ನೇ ರಾಜನನ್ನಾಗಿ ಪರಮಾತ್ಮ ಮಾಡಿ, ಅಷ್ಟು ಮಾತ್ರ ಅಲ್ಲ, ದ್ವಿಜತ್ವಂ ಉಪಗಮ್ಯ, ಮುಂದೆ ತಾನು ದ್ವಿಜತ್ವ ಸಂಸ್ಕಾರವನ್ನು ಪಡೆದುಕೊಂಡ. ದ್ವಿಜತ್ವ ಅಂತ ಹೇಳಿದ್ರೆ ಉಪನಯನ ಸಂಸ್ಕಾರ. ಹೀಗೆ ಉಪನಯನ ಸಂಸ್ಕಾರವನ್ನೆಲ್ಲ ತಾನು ಮಾಡಿಕೊಂಡು ಮುಂದೆ ಮುಮೋಚ ನಂದಂ, ನಂದ ಗೋಪನನ್ನ, ತನ್ನನ್ನು ಇಷ್ಟು ವರ್ಷ ಸಾಕಿ ಸಲುಹಿದಂತಹ ಸಾಕು ತಂದೆಯಾದಂತಹ ನಂದಗೋಪನನ್ನ ಅವನ ಊರಿಗೆ ಕಳಿಸಿಕೊಟ್ಟ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಒಟ್ಟು ಮೂರು ಕೆಲಸಗಳನ್ನು ಹೇಳಿದ್ದಾರೆ. ಒಂದು, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದ್ದು. ಇನ್ನೊಂದು, ಉಗ್ರಸೇನನಿಗೆ ಪಟ್ಟವನ್ನ ಕಟ್ಟಿದ್ದು. ಇನ್ನೊಂದು, ಉಪನಯನ ಮಾಡಿಕೊಂಡದ್ದು. ಜನಾರ್ದನಾಚಾರ್ಯರು ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಧರ್ಮಸ್ಯ ಪ್ರತಿಪಾಲನಾಯೇತಿ ತ್ರಿಷು ಸಂಬಂಧ ಅಂತ. ಅಂದ್ರೆ ಧರ್ಮಸ್ಯ ಪ್ರತಿಪಾಲನಾಯ ಅನ್ನೋದು ಕೇವಲ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದ್ದು ಅದರೊಟ್ಟಿಗೆ ಮಾತ್ರ ಅಲ್ಲ. ಅರ್ಥಾತ್ ಧರ್ಮ ರಕ್ಷಣೆಗೋಸ್ಕರ, ಧರ್ಮವನ್ನು ತಿಳಿಸಲಿಕ್ಕೋಸ್ಕರ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದ ಇಷ್ಟು ಮಾತ್ರ ಅಲ್ಲ, ಉಳಿದ ಎರಡು ಕಾರ್ಯಗಳು ಕೂಡ ಧರ್ಮ ಪ್ರತಿಪಾದನೆಗೋಸ್ಕರವೇ ಮಾಡಿದ್ದು ಅಂತ. ಅರ್ಥಾತ್ ಉಗ್ರಸೇನನಿಗೆ ರಾಜ್ಯವನ್ನು ಕಟ್ಟಿದ್ದು ಕೊಟ್ಟಿದ್ದು ಕೂಡ ಧರ್ಮದ ಪ್ರತಿಪಾಲನೆಗೋಸ್ಕರ. ಅರ್ಥಾತ್ ಬೇರೆ ಯಾರೋ ರಾಜ್ಯಭಾರ ಮಾಡೋದು ಸರಿಯಲ್ಲ, ಆ ವಂಶ ಕಂಸನ ತಂದೆಯಾದಂತಹ ಆ ಉಗ್ರಸೇನನೇ ರಾಜ್ಯಭಾರ ಮಾಡೋದು ಧರ್ಮ, ಹಾಗಾಗಿ ಅವನಿಗೆ ರಾಜ್ಯವನ್ನು ಕೊಟ್ಟ. ಇದು ಎರಡನೇ ಧರ್ಮದ ರಕ್ಷಣೆಯಾಯಿತು. ಮೊದಲನೇದು ಧರ್ಮದ ಪರಿಪಾಲನೆ, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದ್ದು. ಎರಡನೇ ಧರ್ಮದ ಪರಿಪಾಲನೆ ಉಗ್ರಸೇನನಿಗೆ ಪಟ್ಟವನ್ನು ಕಟ್ಟಿದ್ದು. ಮೂರನೇ ಧರ್ಮದ ಪರಿಪಾಲನೆ ಯಾವುದು ಅಂತ ಹೇಳಿದ್ರೆ ಉಪನಯನ ಸಂಸ್ಕಾರ ಮಾಡಿಕೊಂಡಿದ್ದು. ಪ್ರತಿಯೊಬ್ಬರು ಕೂಡ ಉಪನಯನ ಸಂಸ್ಕಾರವನ್ನ ಮಾಡಿಕೊಳ್ಳಬೇಕು ಎನ್ನುವುದನ್ನ ಜಗತ್ತಿಗೆ ತೋರಿಸಲಿಕ್ಕೋಸ್ಕರ ಪರಮಾತ್ಮ ತಾನೇ ಮಾಡಿದ ಆ ಉಪನಯನ ಸಂಸ್ಕಾರ ಮಾಡಿಕೊಂಡ ಎಂಬುದಾಗಿ ಜನಾರ್ದನಾಚಾರ್ಯರು ತಮ್ಮ ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ಒಟ್ಟಿನಲ್ಲಿ ಪರಮಾತ್ಮನಿಗೆ ಉಪನಯನ ಸಂಸ್ಕಾರ ಅನ್ನೋದು ಆಯಿತು. ಮುಂದೆ ನಂದೋಪಿ ಸಾಂತ್ವವಚನೈಹಿ ಅನುನೀಯಯುಕ್ತಃ
ಅನುನೀಯ ಮುಕ್ತಃ.
ಅಹ ಅನುನೀಯ ಮುಕ್ತಃ ಅನುನೀಯ ಮುಕ್ತಃ ಕೃಷ್ಣೇನ ತಚ್ಚರಣ ಪಂಕಜಮಾತ್ಮಸಂಸ್ಥಂ ಕೃತ್ವಾ ಜಗಾಮ ಸಹ ಗೋಪಗಣೇನ ಕೃಚ್ಛ್ರಾತ್ ಧ್ಯಾಯನ್ ಜನಾರ್ದನಂ ಉವಾಸ ವನೆ ಸಭಾರ್ಯಃ.
ಪದಚ್ಛೇದ. ನಂದಃ ಅಪಿ ಸಾಂತ್ವವಚನೈಃ ಅನುನೀಯ ಮುಕ್ತಃ ಅನುನೀಯ ಮುಕ್ತಃ ಕೃಷ್ಣೇನ ತಚ್ಚರಣ ಪಂಕಜಂ ಆತ್ಮಸಂಸ್ಥಂ ಕೃತ್ವಾ ಜಗಾಮ ಸಹ ಗೋಪಗಣೇನ ಕೃಚ್ಛ್ರಾತ್ ಧ್ಯಾಯನ್ ಜನಾರ್ದನಂ ಉವಾಸ ವನೆ ಸಭಾರ್ಯಃ. ನಂದನನ್ನ ವಾಪಸ್ ಕಳಿಸಿಕೊಟ್ಟ ಅಂತ ಕೇಳಿದ್ವಿ. ನಂದನಿಗೆ ತುಂಬಾ ದುಃಖ ಆಯ್ತು ಅಂತೆ. ಇನ್ನು ಕೃಷ್ಣನನ್ನ ನಾನು ಜಾಸ್ತಿ ಸಮಯ ಅವನ ಜೊತೆಗೆ ಇರ್ಲಿಕ್ಕಾಗೋದಿಲ್ಲ ಎಂಬುದಾಗಿ ತುಂಬಾ ದುಃಖ ಆಗುತ್ತೆ. ಆವಾಗ ಕೃಷ್ಣ ಏನ್ ಮಾಡಿದ, ಸಾಂತ್ವ ವಚನೈಹಿ ಅನುನೀಯ, ನಂದಗೋಪನನ್ನ ತುಂಬಾ ಸಾಂತ್ವ ವಚನ ಅರ್ಥಾತ್ ಸಮಾಧಾನಗೊಳಿಸುವಂತಹ ಮಾತುಗಳಿಂದಾಗಿ ಅವನನ್ನ ಅನುನೀಯ, ಅನುನೀಯ ಅಂತ ಹೇಳಿದ್ರೆ ಅವನಿಗೆ ಸಾಂತ್ವನವನ್ನು ಹೇಳಿದ. ನೀನೇನು ಚಿಂತೆ ಮಾಡಬೇಡ, ನಾನು ಯಾವಾಗಲೂ ನಿನ್ನನ್ನು ಚಿಂತನೆ ಮಾಡ್ತಾನೆ ಇರ್ತೇನೆ, ನಿನಗೆ ಬೇಕಾದಾಗ ನಿನ್ನ ಹತ್ರ ಬಂದು ಅನೇಕ ದಿವಸಗಳ ಕಾಲ ವಾಸ ಮಾಡ್ತೇನೆ ಎಂಬುದಾಗಿ ಅವನಿಗೆ ಸಾಂತ್ವನವನ್ನು ಮಾಡಿದ. ಸಾಂತ್ವನಗೊಳಿಸಿ ಆ ಕೃಷ್ಣ ನಂದಗೋಪನನ್ನ ವಾಪಸ್ ಅವನ ಊರಿಗೆ ಕಳಿಸಿದ. ನಂದಗೋಪ ತುಂಬಾ ಕಷ್ಟ ಆಯ್ತು ಅಂತೆ ಕೃಷ್ಣನನ್ನ ಬಿಟ್ಟಿರ್ಲಿಕ್ಕೆ. ಕೃಚ್ಛ್ರಾತ್, ಕೃಚ್ಛ್ರ ಅಂದ್ರೆ ಕಷ್ಟ ಅಂತ, ತುಂಬಾ ಕಷ್ಟ ಆಯ್ತು. ಇಷ್ಟು ವರ್ಷಗಳ ಕಾಲ ತಾನು ಸಾಕಿ ಬೆಳೆಸಿದಂತಹ ಕೃಷ್ಣನನ್ನ ಇನ್ನು ಮುಂದೆ ಜಾಸ್ತಿ ಸಮಯ ಅವನ ಅವನ ಜೊತೆಗೆ ಇರ್ಲಿಕ್ಕೆ ಆಗೋದಿಲ್ಲ ಅಂತ ತುಂಬಾ ಕಷ್ಟ ಆಯ್ತು. ಕಷ್ಟದಿಂದಲೇನೆ ಅವನೇ ಮಾಡಿದ, ತಚ್ಚರಣ ಪಂಕಜಂ ಆತ್ಮಸಂಸ್ಥಂ, ಆ ಶ್ರೀಕೃಷ್ಣ ಪರಮಾತ್ಮನ ಪಾದ ಕಮಲವನ್ನ ತನ್ನ ಹೃದಯದಲ್ಲಿ ಇಟ್ಟುಕೊಂಡು ತಾನೇ ಮಾಡಿದ. ತುಂಬಾ ಕಷ್ಟದಿಂದಾಗಿ ತಾನು ಆ ಸಭಾರ್ಯ ತನ್ನ ಹೆಂಡತಿಯೊಟ್ಟಿಗೆ ಸೇರಿಕೊಂಡು ಮತ್ತು ಗೋಪಗಣೇನ ಎಲ್ಲ ಗೋಪಾಲಕರ ಗುಂಪಿನೊಂದಿಗೆ ಸೇರಿಕೊಂಡು ತಾನು ವಾಪಸ್ ಹೊರಟ. ಹೀಗೆ ಹೊರಟು ತಾನೇ ಮಾಡಿದ, ಜನಾರ್ದನಂ ಧ್ಯಾಯನ್ ವನೆ ಉವಾಸ, ಆ ಶ್ರೀಕೃಷ್ಣ ಪರಮಾತ್ಮನೇ ನಿರಂತರವಾಗಿ ಸ್ಮರಣೆ ಮಾಡ್ತಾ ಇದ್ದಾನೆ. ಪರಮಾತ್ಮನ ಮುಖವನ್ನ, ಆ ಶ್ರೀಕೃಷ್ಣನ ಮುಖವನ್ನ ಒಂದು ಬಾರಿ ನೋಡಿದವರೇನೆ ಅವನ ಮುಖವನ್ನ ನಿರಂತರವಾಗಿ ಧ್ಯಾನ ಮಾಡ್ತಾ ಇದ್ರು, ಚಿಂತನೆ ಮಾಡ್ತಾ ಇದ್ರು, ಮರೆಯಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಹರಿವಂಶದಲ್ಲಿ ಎಲ್ಲ ಕಡೆ ಬರುತ್ತೆ. ಅಂತಹದರಲ್ಲಿ ಹದಿಮೂರು ವರ್ಷಗಳ ಕಾಲ ತನ್ನ ಮಗ ಅಂತ ಅವನನ್ನ ಸಾಕಿ ಸಲಹಿದಂಥವನು ನಂದಗೋಪ. ಹಾಗಾಗಿ ಕೃಷ್ಣನ ಮೇಲೆ ವಿಪರೀತವಾದಂತಹ ವ್ಯಾಮೋಹ, ಪ್ರೀತಿ, ಭಕ್ತಿ ಎಲ್ಲವೂ ಕೂಡ ಸೇರಿತ್ತು. ಹಾಗಾಗಿ ಅಲ್ಲಿಂದ ಅವನು ಹೊರಟರೂ ಕೂಡ ನಿರಂತರವಾಗಿ ಪರಮಾತ್ಮನ ಪಾದಕಮಲಗಳನ್ನ ಧ್ಯಾನ ಮಾಡ್ತಾ ಹೋಗ್ತಾ ಇದ್ದ. ವೃಂದಾವನಕ್ಕೆ ಹೋದ. ವೃಂದಾವನಕ್ಕೆ ಹೋದ ಮೇಲೂ ಕೂಡ ನಿರಂತರವಾಗಿ ಶ್ರೀಕೃಷ್ಣನ ಸ್ಮರಣೆಯೇನೆ ಅವನ ಮನಸ್ಸಿನಲ್ಲಿ ಇತ್ತು. ಒಟ್ಟಿನಲ್ಲಿ ಶ್ರೀಕೃಷ್ಣನನ್ನು ನಿರಂತರವಾಗಿ ಸ್ಮರಣೆ ಮಾಡ್ತಾ ಕಷ್ಟದಿಂದಾಗಿ ದಿನಗಳನ್ನ ಕಳೀತಾ ಇದ್ದ. ಮುಂದೆ ಕೃಷ್ಣೋಪ್ಯವಂತಿಪುರ ವಾಸಿನ ಮೇತ್ಯ ವಿಪ್ರಂ ಸಾಂದೀಪನಿಂ ಸಹ ಬಲೇನ ತತೋಧ್ಯಗೀಷ್ಟ. ವೇದಾನ್ ಸಕೃತ್ ನಿಗದಿತಾನ್ ನಿಖಿಲಾಶ್ಚ ವಿದ್ಯಾಃ ಸಂಪೂರ್ಣ ಸಂವಿದಪಿ ದೈವತ ಶಿಕ್ಷಣಾಯ. ಪದಚ್ಛೇದ. ಕೃಷ್ಣಃ ಅಪಿ ಅವಂತಿಪುರವಾಸಿನಂ ಏತ್ಯ ವಿಪ್ರಂ ಸಾಂದೀಪನಿಂ ಸಹ ಬಲೇನ ತತಃ ಅಧ್ಯಗೀಷ್ಟ ವೇದಾನ್ ಸಕೃತ್ ನಿಗದಿತಾನ್ ನಿಖಿಲಾಃ ಚ ವಿದ್ಯಾಃ ಸಂಪೂರ್ಣ ಸಂವಿತ್ ಅಪಿ ದೈವತ ಶಿಕ್ಷಣಾಯ. ಪರಮಾತ್ಮನಿಗೆ ಉಪನಯನ ಆಯಿತು. ಉಪನಯನ ಆದ ಮೇಲೆ ಇರುವಂತಹ ನಿಯಮ, ಗುರುಕುಲಕ್ಕೆ ಹೋಗಿ ಗುರುಗಳ ಹತ್ತಿರ ಶಾಸ್ತ್ರೋಕ್ತ ಕ್ರಮವಾಗಿ ಎಲ್ಲ ವಿದ್ಯೆಗಳನ್ನು ಅಧ್ಯಯನ ಮಾಡಬೇಕು ಅಂತ. ಹಾಗೆ ಶ್ರೀಕೃಷ್ಣ ಪರಮಾತ್ಮನು ಕೂಡ ತಾನೇ ಮಾಡಿದ, ಆ ಬಲೇನ ಸಹ ಬಲರಾಮನೊಟ್ಟಿಗೆ ಸೇರಿಕೊಂಡು ಅಧ್ಯಯನ ಮಾಡಲಿಕ್ಕೆ ಅಂತ ಬಂದ. ಎಲ್ಲಿಗೆ ಬಂದ ಅಂತ ಹೇಳಿದ್ರೆ ಅವಂತಿಪುರವಾಸಿನಂ ಸಾಂದೀಪನಿಂ ವಿಪ್ರಂ ಏತ್ಯ. ಅವಂತಿಪುರ ಅರ್ಥಾತ್ ಉಜ್ಜಯಿನಿ ಪಟ್ಟಣ. ಉಜ್ಜಯಿನಿ ಪಟ್ಟಣದಲ್ಲಿ ಇರುವಂತಹ ಸಾಂದೀಪನಿ ಋಷಿ ಎನ್ನುವಂತಹ ಒಬ್ಬ ವಿಪ್ರ, ಶ್ರೇಷ್ಠ ಬ್ರಾಹ್ಮಣ, ಆಗಿನ ಕಾಲದ ಒಬ್ಬ ದೊಡ್ಡ ಜ್ಞಾನಿ. ಅಂತಹ ಸಾಂದೀಪನಿ ಎನ್ನುವಂತಹ ಬ್ರಾಹ್ಮಣ ಹತ್ತಿರ ಬಂದು ತಾನೇ ಮಾಡಿದ, ಅಧ್ಯಯನವನ್ನು ಮಾಡಿದ. ವಾಸ್ತವಿಕವಾಗಿ ಶ್ರೀಕೃಷ್ಣ ಪರಮಾತ್ಮ ಸಂಪೂರ್ಣ ಸಂಹಿತ, ಸರ್ವಜ್ಞನಾದಂಥವನು ಪರಮಾತ್ಮ. ಸಕಲ ವೇದಗಳ, ಎಲ್ಲ ಶಾಸ್ತ್ರಗಳ, ಪ್ರತಿಯೊಂದು ಜಗತ್ತಿನಲ್ಲಿ ಏನೇನಿದೆಯೋ ಪ್ರತಿಯೊಂದರ ಬಗ್ಗೆಯೂ ಪೂರ್ಣವಾದಂತಹ ಅರಿವು ಇರುವಂತಹವನು ಪರಮಾತ್ಮ. ಹೀಗೆ ಸಂಪೂರ್ಣ ಸಂಹಿತ ಸರ್ವಜ್ಞನಾಗಿದ್ದರೂ ಕೂಡ ಪರಮಾತ್ಮ ತಾನೇ ಮಾಡಿದ ದೈವತ ಶಿಕ್ಷಣಾಯ, ದೇವತೆಗಳ ಶಿಕ್ಷಣಕ್ಕೋಸ್ಕರ ಅಂತ. ಅರ್ಥಾತ್ ದೇವತೆಗಳು ಭೂಮಿಯಲ್ಲಿ ಅವತಾರ ಮಾಡಿದಾಗಲೂ ಕೂಡ ಗುರುಗಳ ಹತ್ತಿರ ಅಧ್ಯಯನ ಮಾಡಬೇಕು, ಅದು ಲೋಕದ ಶಿಕ್ಷಣಕ್ಕೋಸ್ಕರ ಅಂತ ದೇವತೆಗಳಿಗೆ ತಿಳಿಸಲಿಕ್ಕೋಸ್ಕರ ತಾನೇ ಮಾಡಿದ. ಸಕೃತ್ ನಿಗದಿತಾನ್, ಒಂದು ಸಲ ಹೇಳಿದರೆ ಮುಗೀತು, ಅದು ಪರಮಾತ್ಮನಿಗೆ ಗೊತ್ತಾಗ್ಬಿಡ್ತಾ ಇತ್ತು. ಹೀಗೆ ವೇದಾಂತ ಸಕೃತ್ ನಿಗದಿತ, ಒಂದು ಸಲ ಹೇಳ್ಕೊಟ್ಟ ತಕ್ಷಣ ಪರಮಾತ್ಮನಿಗೆ ಗೊತ್ತಾಗ್ಬಿಡ್ತಾ ಇತ್ತು ಅದು. ಆ ರೀತಿಯಾಗಿ ಪರಮಾತ್ಮ ತಾನೇ ಮಾಡಿದ. ನಿಖಿಲಾಶ್ಚ ವಿದ್ಯಾಹ, ಎಲ್ಲ ವಿದ್ಯೆಗಳನ್ನು, ಅರ್ಥಾತ್ ಭಾಗವತದಲ್ಲಿ ಹೇಳುವಂತೆ ಅರವತ್ನಾಲ್ಕು ವಿದ್ಯೆಗಳನ್ನು ಕೂಡ ಪರಮಾತ್ಮ ಒಂದೇ ಬಾರಿಗೆ ಕಲಿತ ಅಂತ. ಅರ್ಥಾತ್ ಒಂದು ಸಲ ಹೇಳ್ಕೊಟ್ಟ ತಕ್ಷಣ ಅದು ಬಂದ್ಬಿಡ್ತಾ ಇತ್ತು. ಬಂದ್ಬಿಡ್ತಾ ಇತ್ತು ಅನ್ನೋದು ಲೋಕದ ದೃಷ್ಟಿಯಲ್ಲಿ ಪರಮಾತ್ಮ ವಾಸ್ತವಿಕವಾಗಿ ಸರ್ವಜ್ಞನಾದಂಥವನು. ಆದರೆ ಲೋಕದ ದೃಷ್ಟಿಯಲ್ಲಿ, ಗುರುಗಳ ದೃಷ್ಟಿಯಲ್ಲಿ ಕೃಷ್ಣ ಮತ್ತು ಬಲರಾಮ ಇಬ್ಬರೂ ಕೂಡ ಅರವತ್ನಾಲ್ಕು ದಿನಗಳಲ್ಲಿ ಅರವತ್ನಾಲ್ಕು ವಿದ್ಯೆಗಳನ್ನ ಕಲಿತರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಭಾಗವತದಲ್ಲೂ ಕೂಡ ಇದೇ ಮಾತನ್ನ ಹೇಳ್ತಾರೆ. ಸಕೃನ್ ನಿಗದ ಮಾತ್ರೇಣ ತೌ ಸಂಜಗ್ರತರು ನೃಪ ಅಂತ ಒಂದು ಸಲ ಹೇಳಿದ ತಕ್ಷಣ ಅವರಿಗೆ ಪ್ರತಿಯೊಂದು ಗೊತ್ತಾಗ್ತಾ ಇತ್ತು. ಭಾರಿ ಬುದ್ಧಿವಂತರಾದಂತಹ ವಿದ್ಯಾರ್ಥಿಗಳು ಅಂತ ಸಾಂದೀಪಿನಿ ಋಷಿಗಳು ಉದ್ಗಾರವನ್ನು ತೆಗೆದರು ಅಂತ ಹೇಳ್ತಾರೆ. ಈ ರೀತಿಯಾಗಿ ಪರಮಾತ್ಮ ಆ ಸಾಂದೀಪನಿ ಋಷಿಗಳ ಹತ್ತಿರ ಅರವತ್ನಾಲ್ಕು ದಿವಸಗಳ ಕಾಲ ಆ ವಿದ್ಯಾಭ್ಯಾಸವನ್ನ ಮಾಡಿದ. ಧರ್ಮೋ ಹಿ ಸರ್ವ ವಿದುಷಾಂ ಅಪಿ ದೈವತಾನಾಂ ಪ್ರಾಪ್ತೆ ನರೇಶು ಜನನೆ ನರವತ್ ಪ್ರವೃತ್ತಿ ಜ್ಞಾನಾದಿ ಗೂಹನಂ ಉತಾಧ್ಯಯನಾದಿರತ್ರ ತಜ್ಞಾಪನಾರ್ಥಮವಸತ್ ಭಗವಾನ್ ಗುರೌ ಚ. ಪದಚ್ಛೇದ. ಧರ್ಮಃ ಹಿ ಸರ್ವವಿದುಷಾಂ ಅಪಿ ದೈವತಾನಾಂ ಪ್ರಾಪ್ತೆ ನರೇಶು ಜನನೆ ನರವತ್ ಪ್ರವೃತ್ತಿಃ ಜ್ಞಾನಾದಿಗೂಹನಂ ಉತ ಅಧ್ಯಯನಾದಿಃ ಅತ್ರ ತಜ್ಞಾಪನಾರ್ಥಂ ಅವಸತ್ ಭಗವಾನ್ ಗುರೌ ಚ. ದೇವತೆಗಳು ನರರಾಗಿ ಹುಟ್ಟಿದಾಗ, ಮನುಷ್ಯರಾಗಿ ಅವತಾರ ಮಾಡಿದಾಗ ಅವರ ಪ್ರವೃತ್ತಿ ಯಾವ ರೀತಿ ಇರುತ್ತೆ ಅಂತ ಆಚಾರ್ಯರು ಇಲ್ಲಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಪ್ರಾಪ್ತೇ ನರೇಶು ಜನನೇ ನರವತ್ ಪ್ರವೃತ್ತಿ, ಮನುಷ್ಯರಾಗಿ ಅವರು ಅವತಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ಮನುಷ್ಯರ ರೀತಿಯಲ್ಲಿಯೇ ಅವರು ತಮ್ಮ ವರ್ತನೆಗಳನ್ನ ಮಾಡ್ತಾರೆ.
ಅದು ಎಂತಹದ್ದು? ಧರ್ಮ ಹಿ ಸರ್ವ ವಿದುಷಾಮಪಿ ದೈವತಾನಂ. ಅದೇ ಧರ್ಮ. ಮನುಷ್ಯರಾಗಿ ಅವತಾರ ಮಾಡಿದಾಗ ಮನುಷ್ಯರಂತೆ ವರ್ತನೆ ಮಾಡುವುದೇನೆ ನಿಜವಾದಂತಹ ಧರ್ಮ. ಸರ್ವ ವಿದುಷಾಮಪಿ ದೈವತಾನಂ, ದೇವತೆಗಳಿಗೆ ಎಲ್ಲವೂ ಗೊತ್ತಿರುತ್ತೆ. ಎಲ್ಲವೂ ಗೊತ್ತಿದ್ದರೂ ಕೂಡ ಮನುಷ್ಯರಾಗಿ ಹುಟ್ಟಿದಾಗ ಅವರೇನ್ ಮಾಡ್ಬೇಕು? ಜ್ಞಾನಾದಿ ಗೂಹನಂ, ತಮಗೆ ಎಲ್ಲ ಗೊತ್ತಿದೆ ಅಂತ ತಮಗೆ ಗೊತ್ತಿರುವಂತಹ ಜ್ಞಾನವನ್ನ ಅಲ್ಲಿ ತೋರಿಸ್ಕೊಳ್ಬಾರ್ದು. ಜ್ಞಾನವನ್ನ ಗೂಹನ, ಮುಚ್ಚಿ ಮುಚ್ಚಿಟ್ಟುಕೊಳ್ಬೇಕು ಅಂತ. ಏನೂ ಗೊತ್ತಿಲ್ಲದವರಂತೇನೆ ಮನುಷ್ಯರಾಗಿ ಹುಟ್ಟಿದಾಗ ಇರಬೇಕು. ಮತ್ತು ಅಧ್ಯಯನಾದಿ, ಗುರುಕುಲದ ಅಧ್ಯಯನ, ಗುರುಗಳ ಸೇವೆ ಎಲ್ಲವನ್ನು ಕೂಡ ಮಾಡಬೇಕು. ಇದು ನಿಜವಾದಂತಹ ಧರ್ಮ ಎಂಬುದಾಗಿ ಜಗತ್ತಿಗೆ ತೋರಿಸಲಿಕ್ಕೋಸ್ಕರ ಪರಮಾತ್ಮ ತಾನೇ ಮಾಡಿದ. ತಜ್ಞಾಪನಾರ್ಥಂ, ಅದನ್ನು ತೋರಿಸಲಿಕ್ಕೋಸ್ಕರ ಭಗವಾನ್ ಗುರೌಚ ಅವಸತು, ಗುರುಕುಲದಲ್ಲಿ ವಾಸವನ್ನು ಮಾಡಿದ ಅಂತ. ಹಾಗಾಗಿ ಪರಮಾತ್ಮ ಇಲ್ಲಿ ಹೋಗಿ ಅಧ್ಯಯನ ಮಾಡಿದ ಅಥವಾ ಸಾವಿರ ತಲೆಯ ಶೇಷದೇವರ ಅವತಾರರಾದಂತಹ ಬಲರಾಮ ಹೋಗಿ ಅಧ್ಯಯನ ಮಾಡಿದ ಅಂದ ತಕ್ಷಣ ಅವರಿಗೆ ಗೊತ್ತಿರಲಿಲ್ಲ ಅಂತ ಅರ್ಥ ಅಲ್ಲ, ಅವರಿಗೆ ಎಲ್ಲವೂ ಗೊತ್ತಿದೆ. ಗೊತ್ತಿದ್ದರೂ ಕೂಡ ದೇವತೆಗಳ ಪ್ರವೃತ್ತಿ ಮನುಷ್ಯರಾಗಿ ಹುಟ್ಟಿದಾಗ ಯಾವ ರೀತಿಯಾಗಿ ಇರಬೇಕು ಅದನ್ನ ತೋರಿಸಲಿಕ್ಕೋಸ್ಕರ ಯಾವುದೇ ದೇವತೆಯಾಗಲಿ ಮನುಷ್ಯರಾಗಿ ಹುಟ್ಟಿದಾಗ ಮನುಷ್ಯರ ರೀತಿಯಲ್ಲಿಯೇ ವರ್ತನೆ ಮಾಡಬೇಕು. ತಮ್ಮ ಜ್ಞಾನವನ್ನ ಪ್ರಕಾಶಗೊಳಿಸಬಾರದು, ಎಲ್ಲರಿಗೂ ತೋರಿಸಬಾರದು. ಗುರುಕುಲ ವಾಸಾದಿಗಳನ್ನ ಮಾಡಲೇಬೇಕು, ಅಧ್ಯಯನವನ್ನು ಮಾಡಲೇಬೇಕು ಎನ್ನುವುದನ್ನ ಜಗತ್ತಿಗೆ ತಿಳಿಸಲಿಕ್ಕೋಸ್ಕರ, ದೇವತೆಗಳಿಗೆ ತಿಳಿಸಲಿಕ್ಕೋಸ್ಕರ ಪರಮಾತ್ಮ ತಾನೇ ಮಾಡಿದ. ಸರ್ವಜ್ಞನಾಗಿದ್ದರೂ ಕೂಡ ಈ ಸಾಂದೀಪನಿ ಋಷಿಗಳ ಗುರುಕುಲದಲ್ಲಿ ತಾನು ಅಧ್ಯಯನವನ್ನು ಮಾಡಿದ. ಮುಂದೆ ಗುರುವರ್ಥಮೇಶ ಮೃತ ಪುತ್ರಮದಾತ್ ಪುನಶ್ಚ ರಾಮೇಣ ಸಾರ್ಧಮಗಮತ್ ಮಧುರಾಂ ರಮೇಶಃ. ಪೌರೈಃ ಸ ಜಾನಪದ ಬಂಧುಜನೈರಜಸ್ರಂ ಅಭ್ಯರ್ಚಿತೋ ನ್ಯವಸತ್ ಇಷ್ಟಕೃದಾತ್ಮ ಪಿತ್ರೋಹೋ. ಪದಚ್ಛೇದ. ಗುರುವರ್ಥಂ ಏಷಃ ಮೃತಪುತ್ರಂ ಅದಾತ್ ಪುನಃ ಚ ರಾಮೇಣ ಸಾರ್ಧಂ ಅಗಮತ್ ಮಧುರಾಂ ರಮೇಶಃ ಪೌರೈಃ ಸ ಜಾನಪದ ಬಂಧುಜನೈಃ ಅಜಸ್ರಂ ಅಭ್ಯರ್ಚಿತಃ ನ್ಯವಸತ್ ಇಷ್ಟಕೃತ್ ಆತ್ಮಪಿತ್ರೋಹೋ. ಈ ಸಂದರ್ಭದಲ್ಲಿ ಪರಮಾತ್ಮ ಒಂದು ವಿಶಿಷ್ಟವಾದಂತಹ ಕಾರ್ಯವನ್ನು ಮಾಡ್ತಾನೆ. ಸಾಮಾನ್ಯವಾಗಿ ಅಧ್ಯಯನ ಎಲ್ಲ ಮುಗಿದ ಮೇಲೆ ಗುರುದಕ್ಷಿಣೆಯನ್ನು ಸಮರ್ಪಣೆ ಮಾಡಬೇಕು ಅಂತ ಕೃಷ್ಣ ಕೇಳಿದ. ಗುರುಗಳೇ, ನಿಮಗೆ ಏನು ಗುರುದಕ್ಷಿಣೆ ಬೇಕು ಅಂತ ಕೇಳ್ತಾನೆ. ಆವಾಗ ಆ ಸಾಂದೀಪನಿ ಋಷಿಗಳ ಒಬ್ಬ ಮಗ ಸತ್ತು ಹೋಗಿಬಿಟ್ಟಿರ್ತಾನೆ. ಅರ್ಥಾತ್ ಸಮುದ್ರದಲ್ಲಿ ಸ್ನಾನ ಮಾಡ್ಲಿಕ್ಕೆ ಅಂತ ಹೋದಾಗ ಅಲ್ಲಿ ಸತ್ತು ಹೋಗ್ಬಿಟ್ಟಿರ್ತಾನೆ. ಆವಾಗ ಸಾಂದೀಪನಿ ಋಷಿಗಳು ಕೇಳ್ತಾರೆ, ಕೃಷ್ಣ, ನನ್ನ ಮೃತಪುತ್ರನನ್ನ ಬದುಕಿಸಿಕೊಡು, ಅದೇ ನನಗೆ ನೀನು ಕೊಡುವಂತಹ ದೊಡ್ಡ ಗುರುದಕ್ಷಿಣೆ ಅಂತ. ಸರಿ ಅಂತ ಪರಮಾತ್ಮ ತಾನು ಆ ಪ್ರಭಾಸದ ಹತ್ತಿರ ಇರುವಂತಹ ಸಮುದ್ರಕ್ಕೆ ಹೋಗ್ತಾನೆ. ಅಲ್ಲಿ ಪಾಂಚಜನ ಪಂಚಜನ ಎನ್ನುವಂತ ಒಬ್ಬ ಶಂಖದ ರೂಪದಲ್ಲಿರುವಂತಹ ಒಬ್ಬ ರಾಕ್ಷಸ, ಅವನು ಅಲ್ಲಿ ಸಮುದ್ರದಲ್ಲಿ ಇರ್ತಾನೆ. ಅವನೇ ಅವನನ್ನ ಸಂಹಾರ ಮಾಡಿರ್ತಾನೆ. ಆ ಗುರುಗಳ ಮಗನನ್ನ ಆ ಪಂಚಜನ ಎನ್ನುವಂತಹ ಶಂಖ ರೂಪದ ಇರುವಂತಹ ರಾಕ್ಷಸ ಸಂಹಾರ ಮಾಡಿರ್ತಾನೆ. ಪರಮಾತ್ಮ ತಾನು ಆ ಸಮುದ್ರಕ್ಕೆ ಹೋಗಿ ಅಲ್ಲಿ ಇದ್ದಂತಹ ಆ ಪಂಚಜನ ಎನ್ನುವಂತಹ ರಾಕ್ಷಸನನ್ನ ಸಂಹಾರ ಮಾಡಿ ಅದರಿಂದಾಗಿಯೇ ತಾನೇ ಮಾಡಿದ ಪಾಂಚಜನ್ಯ ಶಂಖವನ್ನ ತಯಾರು ಮಾಡಿಕೊಂಡ. ಆ ಪಾಂಚಜನ್ಯ ಶಂಖವನ್ನು ತಯಾರು ಮಾಡಿಕೊಂಡು ಯಮನ ಆ ಪಟ್ಟಣಕ್ಕೆ ಹೋಗ್ತಾನೆ. ಯಮನ ಪಟ್ಟಣಕ್ಕೆ ಹೋದಾಗಿ ಹೋಗಿ ತನ್ನ ಕೈಯಲ್ಲಿದ್ದಂತಹ ಪಾಂಚಜನ್ಯ ಶಂಖವನ್ನ ಜೋರಾಗಿ ಊದಿದಾಗ ಆ ಶಬ್ದಕ್ಕೇನೆ ಹೆದರಿ ಯಮದೇವರು ಬರ್ತಾರೆ. ಯಮಧರ್ಮ ರಾಜ ಬಂದು ಆ ಪರಮಾತ್ಮನ ಒಂದು ಮಾತಿನಂತೆ ಸತ್ತು ಹೋದಂತಹ ಆ ಗುರುಗಳ ಮಗನನ್ನ, ಸಾಂದೀಪಿನಿ ಋಷಿಗಳ ಮಗನನ್ನ ಆ ಕೃಷ್ಣನಿಗೆ ಒಪ್ಪಿಸ್ತಾರೆ ಯಮಧರ್ಮರಾಜರು. ಕೊನೆಗೆ ಪರಮಾತ್ಮ ಆ ಮಗನನ್ನ ಸ್ವೀಕಾರ ಮಾಡಿಕೊಂಡು ಬಂದು ತಾನೇ ಮಾಡ್ತಾನೆ, ಆ ಗುರುಗಳಿಗೆ ಗುರುದಕ್ಷಿಣೆಯಾಗಿ ಒಪ್ಪಿಸ್ತಾನೆ. ಇಷ್ಟು ವಿಚಾರವನ್ನ ಆಚಾರ್ಯರು ಕೇವಲ ಒಂದು ವಾಕ್ಯದಲ್ಲಿ ಹೇಳ್ತಾರೆ. ಗುರುವರ್ಥಮೇಶ ಮೃತಪುತ್ರ ಮದಾತ್ ಪುನಶ್ಚ. ಗುರುಗಳಿಗೋಸ್ಕರ ಕೃಷ್ಣ ತಾನೇ ಮಾಡಿದ, ಅವರ ಮೃತಪುತ್ರನನ್ನ, ಸತ್ತ ಮಗನನ್ನ ಪುನಃ ಅದಾತ್ ಮತ್ತೆ ಅವರಿಗೆ ಬದುಕಿಸಿ ತಂದು ಕೊಟ್ಟ. ಇಷ್ಟಾದ ಮೇಲೆ ಬಲರಾಮನೊಟ್ಟಿಗೆ ಸೇರಿಕೊಂಡು ಮಧುರಾ ಮಘ, ಇಲ್ಲಿ ತನಕ ಅರವತ್ನಾಲ್ಕು ದಿವಸಗಳ ಕಾಲ ಆ ಉಜ್ಜಯಿನಿ ಪಟ್ಟಣದಲ್ಲಿ ಇದ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ರು. ಅಧ್ಯಯನ ಮುಗಿದ ಮೇಲೆ ತಾನೇನ್ ಮಾಡಿದ, ಮತ್ತೆ ಪುನಃ ಆ ಮಧುರಾ ಪಟ್ಟಣಕ್ಕೆ ಹೋಗ್ತಾ ಇದ್ದಾನೆ. ಮಧುರಾ ಪಟ್ಟಣಕ್ಕೆ ಹೋದಾಗ ಅಲ್ಲಿ ಇದ್ದಂತಹ ಪೌರಾಹ ಅಂದ್ರೆ ನಗರದಲ್ಲಿ ಇರುವಂತಹ ವ್ಯಕ್ತಿಗಳು, ನಾಗರಿಕರು. ಅದೇ ರೀತಿಯಾಗಿ ಜಾನಪದ ಬಂಧು ಜನೈಹಿ, ಜಾನಪದರು ಅಂತ ಹೇಳಿದ್ರೆ ಗ್ರಾಮ ಗ್ರಾಮದಲ್ಲಿರುವಂತಹ ವ್ಯಕ್ತಿಗಳು, ಹೀಗೆ ಪಟ್ಟಣಿಗರು ಮತ್ತು ಗ್ರಾಮದಲ್ಲಿ ವಾಸವಾಗಿರುವಂತಹ ಜನರು, ಅದೇ ರೀತಿಯಾಗಿ ಬಂಧುಜನ, ಅವನ ಕೃಷ್ಣನ ಎಲ್ಲ ಬಂಧು ಬಾಂಧವರು, ಅವರೆಲ್ಲರೂ ಕೂಡ ಸೇರಿಕೊಂಡು ಅಜಸ್ರಂ ಅಭ್ಯರ್ಚಿತ, ಪರಮಾತ್ಮನನ್ನ ವಿಶೇಷವಾಗಿ ಗೌರವ ಸಲ್ಲಿಸ್ತಾರೆ. ಈ ರೀತಿಯಾಗಿ ಗೌರವ ಸಲ್ಲಿಸಿದಾಗ ಪರಮಾತ್ಮ ಅಲ್ಲಿ ಆತ್ಮಪಿತ್ರೋಹೋ, ತನಗೆ ಜನ್ಮ ಕೊಟ್ಟಂತಹ ತಂದೆ ತಾಯಿಗಳ ವಿಶೇಷವಾದಂತಹ ಇಷ್ಟಕೃತ್, ಅವರಿಗೆ ಅಭೀಷ್ಟಗಳನ್ನು ಪೂರೈಸ್ತಾ ಅಲ್ಲೇ ವಾಸ ಮಾಡಿದ ಅಂತ. ಅಂದ್ರೆ ಇಷ್ಟು ವರ್ಷಗಳ ಕಾಲ ವಸುದೇವ ದೇವಕಿಯರೊಟ್ಟಿಗೆ ಕೃಷ್ಣ ಇರ್ಲಿಲ್ಲ. ಹಾಗಾಗಿ ಆ ಹದಿಮೂರು ವರ್ಷ, ಈಗ ಕೃಷ್ಣನಿಗೆ ಹದಿಮೂರು ವರ್ಷ, ಇಷ್ಟು ವರ್ಷಗಳ ಕಾಲ ಅವರ ಹತ್ತಿರ ಏನೇನೋ ಒಂದು ಕುಂದು ಕೊರತೆಗಳಿದ್ದವು, ಮಕ್ಕಳು ನನ್ನ ಜೊತೆಗೆ ಇಲ್ಲ ಎನ್ನುವಂತಹ ಕುಂದು ಕೊರತೆಗಳು ಏನೇನಿದ್ದು ಆ ಎಲ್ಲ ಕುಂದು ಕೊರತೆಗಳನ್ನು ಕೂಡ ಪರಮಾತ್ಮ ಪರಿಹಾರ ಮಾಡ್ತಾ ಅವರಿಗೆ ಬೇಕಾ ಬೇಕಾದಂತಹ ಎಲ್ಲ ಅಭೀಷ್ಟಗಳನ್ನು ಕೂಡ ಪೂರೈಸ್ತಾ ಆ ತಂದೆ ತಾಯಿಗಳೊಟ್ಟಿಗೆ ತನ್ನ ಬಂಧು ಬಾಂಧವರೊಟ್ಟಿಗೆ ಪ್ರೀತಿಯಿಂದಾಗಿ ಆ ಮಥುರಾ ಪಟ್ಟಣದಲ್ಲಿ ವಾಸ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ವಾಸ ಮಾಡಿದ್ರಿಂದಾಗಿ ಆ ಪಟ್ಟಣದ ಎಲ್ಲ ಜನರಿಗೂ ಕೂಡ ಭಾರಿ ಆನಂದ ಆಯಿತು ಎನ್ನುವಂತ ವಿಚಾರವನ್ನೆಲ್ಲ ತಿಳಿಸ್ತಾರೆ. ಆ ಉಳಿದ ವಿಚಾರವನ್ನ ಮತ್ತೆ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.